ಸತತ ಸೋಲುಗಳಿಂದ ಕೆಂಗಟ್ಟಿರುವ ಟೀಂ ಇಂಡಿಯಾ ಆಟಗಾರರಿಗೆ ಬಿಸಿಸಿಐ ಬಿಗಿ ಕ್ರಮ ಕೈಗೊಂಡಿದೆ. ಸುಮಾರು 7ಕ್ಕೂ ಹೆಚ್ಚು ಕಠಿಣ ಕ್ರಮ ಕೈಗೊಂಡಿದೆ. ಕೆಲವು ನಿರ್ಬಂಧಗಳನ್ನು ಹೇರಿದೆ. ಇತ್ತೀಚಿನ ದಿನಗಳಲ್ಲಿ ತಂಡದ ಪ್ರಮುಖ ಆಟಗಾರರು ಆಟ ಕ್ಷೀಣಿಸುತ್ತಿರುವುದು ಭಾರತ ತಂಡದ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇದೇ ಕಾರಣಕ್ಕೆ ಬಿಸಿಸಿಐ ಆಟಗಾರರ ಮೇಲೆ ತೀವ್ರ ನಿಗಾ ಇರಿಸಿದೆ. ಎಲ್ಲ ಆಟಗಾರರು ಡೊಮೆಸ್ಟಿಕ್ ಕ್ರಿಕೆಟ್ ಆಡುವುದು ಕಡ್ಡಾಯ. ಎಲ್ಲ ಆಟಗಾರರು ಕಡ್ಡಾಯವಾಗಿ ಒಟ್ಟಾಗಿ ಪ್ರಯಾಣಿಸಬೇಕು. ಆಟಗಾರರು ವೈಯಕ್ತಿಕ ಸಿಬ್ಬಂದಿ ಹೊಂದಿರಲು ನಿರ್ಬಂಧ. ಸರಣಿ ಮುಗಿದ ತಕ್ಷಣ ಆಟಗಾರರು ಪ್ರತ್ಯೇಕವಾಗಿ ತವರಿಗೆ ಮರಳಲು ನಿರ್ಬಂಧ ಹೇರಲಾಗಿದೆ. ಸರಣಿ ವೇಳೆ ಖಾಸಗಿ ವಿಡಿಯೋ ಶೂಟ್ ನಿಷಿದ್ಧ. ಬಿಸಿಸಿಐ ನಿಯಮ ಮುರಿದರೆ ಆಟಗಾರರನ್ನು ಮುಲಾಜಿಲ್ಲದೆ ಐಪಿಎಲ್ನಿಂದ ಬ್ಯಾನ್ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಆಟಗಾರರು ಬಿಸಿಸಿಐ ಕಾರ್ಯಕ್ರಮ ಮತ್ತು ಶೂಟಿಂಗ್ ವೇಳೆ ಕಡ್ಡಾಯವಾಗಿ ಲಭ್ಯವಿರಬೇಕು. ಹೀಗೆ 10 ಹಲವಾರು ಶಿಸ್ತುಬದ್ಧ ಕ್ರಮವನ್ನು ಬಿಸಿಸಿಐ ಆಟಗಾರರ ಮೇಲೆ ಕೈಗೊಂಡಿದೆ.